ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನೆಲ್ಲ ಅರ್ಜಿಯನ್ನು ಸಲ್ಲಿಸಿದರೆ, ಸಾಕಷ್ಟು ಅಭ್ಯರ್ಥಿಗಳಿಗೆ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದರೆ, ನೀವು ಯಾವುದೇ ಜೋನ್ಗೆ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಈಗ ಅಪ್ಲಿಕೇಶನನ್ನು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಎಡಿಟ್ ಆಪ್ಷನನ್ನು ಕೂಡ ಬಿಟ್ಟಿದ್ದಾರೆ. ಆ ಎಡಿಟ್ ಆಪ್ಷನಲ್ಲಿ ಏನೇನೆಲ್ಲ ಎಡಿಟ್ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋ ಸಂಪೂರ್ಣ ತಿಳ್ಕೊಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯೋಗ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಅರ್ಜಿಯನ್ನು ಸಲ್ಲಿಸಿದರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿರೋ ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಈ ನೋಟ್ಸ್ ಬಂದು ಕೇವಲ ಎರಡು ನೂರು ರೂಪಾಯಿ ನಿಮ್ಮ ನೋಟ್ಸನ್ನು ಕೊಡ್ತಾರೆ. ಈ ಸಿಲೆಬಸ್ಸನ್ನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿರೋ notes with old question paper ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸನ್ನು ಇವ್ರು ನೀಡ್ತಾರೆ. ಕೇವಲ ಎರಡು ನೂರು ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಓನ್ಲಿ ಫಾರ್ ಇಂಟ್ರೆಸ್ಟ್ ಇದ್ದವರು ಮಾತ್ರ ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡಿರಿ. ನಾನು ನೋಟ್ಸನ್ನು ತೊಗೋತೀನಿ ಅಥವಾ ಸ್ಟಡಿನ ಸರಿಯಾಗಿ ಮಾಡಿ, ಈ ಸಾರಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾನು ಕೂಡ ಜಾಬನ್ನು ಮಾಡ್ತೀನಿ ಅನ್ನೋರು, ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ಅಲ್ತು ಪಲ್ತು ಕೂಡ ಮಾಡೋಕ್ಕೆ ಹೋಗಬೇಡ್ರಿ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಅದಕ್ಕಾಗಿ ಹೇಳ್ತಾ ಇರೋದು. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಆರ್ ಆರ್ ಬಿ ಗ್ರೂಪ್ ಡಿ ಅಂತ ಅಫಿಷಿಯಲ್ ಆಗಿ ಏನೇನೆಲ್ಲ ಎಡಿಟನ್ನು ಮಾಡ್ಕೋಬೋದು, ಜೋನನ್ನು ಚೇಂಜ್ ಮಾಡ್ಕೋಬೋದಾ ಅಥವಾ ಭಾಷೆನ ಚೇಂಜ್ ಮಾಡ್ಬೋದಾ, ಅಥವಾ ಅದೇ ರೀತಿ ಏನಾದರೂ ಜಾತಿ ಆದಾಯ ಅದಕ್ಕಿಂತ ಒ ಬಿ ಸಿ ಇದ್ದರೆ, ಎಸ್ ಸಿ ಎಸ್ ಟಿ ಇದ್ದರೆ, ಈ ರೀತಿ ಏನಾದರೂ ದೊಡ್ಡ ದೊಡ್ಡ ತಪ್ಪಾದರೆ ಅದೇ ರೀತಿ ಸಣ್ಣ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಇಲ್ಲಿ ಎಡಿಟನ್ನು ಮಾಡ್ಕೋದು ಬರೋದು ಅಂತೇಳಿ ನೋಡೋದಾದರೆ ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಬಂದ ರಿಕ್ವೈರ್ಮೆಂಟ್ ಅಥವಾ ನೋಟಿಫಿಕೇಷನ್ ಇಲ್ಲದ ಮಾಹಿತಿ ಇಂಗ್ಲೀಷ್ನಲ್ಲಿ ಇತ್ತು, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಎಲ್ಲ ಅಭ್ಯರ್ಥಿಗಳಿಗೆ, ಅದರಲ್ಲೂ ಕನ್ನಡ ಅಭ್ಯರ್ಥಿಗಳಿಗೆ ತಿಳಿಯುವ ರೀತಿಯಾಗಿ ಇದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡಲಾಗಿರ್ತದೆ. ಸ್ನೇಹಿತರಲ್ಲಿ ನೋಡ್ಬೋದು, ಆನ್ಲೈನ್ ಅರ್ಜಿ ಅಂತಿಮ ಸಲ್ಲಿಕೆ ನಂತರ ಅಭ್ಯರ್ಥಿಗಳು ಖಾತೆಯನ್ನು ರಚಿಸಿ ಫಾರ್ಮ ಸಂಖ್ಯೆಯನ್ನು ಇಲ್ಲಿ ನೋಡ್ಕೋಬೋದು, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಡಿಯನ್ನು ಸೇರಿದಂತೆ ಮತ್ತು ಆಯ್ಕೆ ಮಾಡಿದ ಮಾಡಿದ ರೈಲ್ವೆ ಭರ್ತಿ ಮಾಡಿದ ವಿವರವನ್ನು ಹೊರತುಪಡಿಸಿ ಯಾವುದೇ ವಿವರವನ್ನು ಮತ್ತಷ್ಟು ಮಾರ್ಪಡಿಸಲು, ಬದಲಾಯಿಸಲು ಅಥವಾ ಸರಿಪಡಿಸಲು ಬಯಸಿದ್ದರೆ, ಅಂದರೆ ಯಾವುದೇ ಪುರುಷ ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳು ಯಾರೆಲ್ಲರೂ ಕೂಡ ಇಲ್ಲಿ ಎಡಿಟನ್ನು ಮಾಡ್ಕೋಬೋದು. ಹಾಗಿದ್ದರೆ ಏನೇನೆಲ್ಲ ಎಡಿಟನ್ನು ಮಾಡಬಾರ್ದು ಅಂತ ಕೇ ಹೇಳ್ತಾರೆ ಅಂದ್ರೆ ಅವರು ಇಲ್ಲಿ ನೀವು ಇಮೇಲ್ I ಡಿಯನ್ನು, ಅದೇ ರೀತಿ ಮೊಬೈಲ್ ನಂಬರನ್ನು ಸೇರಿದಂತೆ ಇನ್ನೂ ಹತ್ತು ಹಲವು ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಅವನನ್ನು ಹೊರತುಪಡಿಸಿ ಅದರಲ್ಲೂ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆಯನ್ನೆಲ್ಲ ಇವನಂತರೂ ಅಪ್ಡೇಟನ್ನು ಮಾಡೋಕ್ಕೆ ಬರಲ್ಲ, ಚೇಂಜನ್ನು ಮಾಡೋಕ್ಕೆ ಬರಲ್ಲ. ಹಾಗಿದ್ರೆ ಏನೇನೆಲ್ಲ ಚೇಂಜ್ ಮಾಡೋದಂತ ನೋಡಿದರೆ ಸ್ನೇಹಿತರೆ, ನೀವೇನಾದರೂ ಇಲ್ಲಿ ಏನಾದರೂ ಯಾವುದೇ ಕಾರಣಕ್ಕೂ ನೀವು ಅಪ್ಲಿಕೇಶನ್ ಎಡಿಟನ್ನು ಮಾಡೋಕೆ ಹೋದ್ರೆ ಅಥವಾ ಅದರಲ್ಲಿ ಏನಾದರೂ ತಪ್ಪುಗಳನ್ನ ಎಡಿಟ್ ಮಾಡಲು ಹೋದ್ರೆ ಪ್ರತಿ ಸಂದರ್ಭಕ್ಕವರು ಎರಡು ನೂರ ಐವತ್ತು ರೂಪಾಯಿನ ಪಾವತಿ ಮಾಡಬೇಕು. ಇದನ್ನು ಯಾವುದೇ ರೀತಿ ಹೊಳ್ಳಿ ರೀಪೇಮೆಂಟನ್ನು ಮಾಡಲ್ಲ, ತಿಳಿತಲ್ಲ. ಅದೇ ರೀತಿಯಲ್ಲಿ ಶುಲ್ಕವನ್ನು ಪಾವತಿಸುವ ಮೂಲಕ ಹಾಗೆ ಮಾಡಬಹುದು. ಖಾತೆ ಅನ್ನೋದಲ್ಲಿ ನೋಡ್ಕೋಬೋದು ನೀವು. ಯಾವುದೇ ರೀತಿಯ ನಿಮ್ಮದೊಂದು ಸಣ್ಣ ಎಡಿಟ್ ಇದ್ದರೂ ಕೂಡ, ಏನಾದರೂ ತಪ್ಪಾಗಿದ್ರೂ ಕೂಡ ಅದನ್ನು ಎಡಿಟ್ ಮಾಡ್ಬೇಕಂದ್ರೆ ಫಿಕ್ಸ್ ಎರಡು ನೂರ ಐವತ್ತು ರೂಪಾಯಿ ಇರ್ತದೆ. ಅದು ಯಾವುದೇ ಪುರುಷ ಅಭ್ಯರ್ಥಿಗಲಿ, ಮಹಿಳಾ ಅಭ್ಯರ್ಥಿಗಲಿ, ಎಸ್ ಸಿ ಎಸ್ ಟಿ ಆಗಲಿ, ಒ ಬಿ ಸಿಲಿ ಇಲ್ಲಿ ಯಾವುದೇ ರೀತಿಯ ಸಂಬಂಧ ಪಡಂಗಿಲ್ಲ. ಪ್ರತಿಯೊಬ್ಬರು ಕೂಡ ಎರಡು ನೂರ ಐವತ್ತು ರೂಪಾಯಿಯನ್ನು ಕೊಟ್ಟು ಇಲ್ಲಿ ಮಾರ್ಪಾಡನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಇಲ್ಲಿ ಇಲ್ಲಿ ಏನೇನೆಲ್ಲ ಮಾಡೋಕ್ಕೆ ಬರಲ್ಲ, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಡಿಯನ್ನು ಆಯ್ಕೆ ಮಾಡಿದ ರೈಲ್ವೆ ರೈಲ್ವೆಯಲ್ಲಿ ಆಯ್ಕೆ ಭರ್ತಿ ಮಾಡಿದ ವಿವರವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನೀವು ಯಾವುದೇ ರೀತಿಯ ಈಗ ಹುಬ್ಬಳ್ಳಿ ಜೂನಿಗೆ ಏನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ ಅಂದ್ರೆ ನಮ್ದು ಅಲ್ಲಿ ಬೇಡಪ್ಪ, ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಾಕತ್ತಾರ, ನಾನು ಅಲ್ಲಿ ಬೇಡನ ಬೇರೆ ಜೂನನ್ನ ಅರ್ಜಿಯನ್ನು ಆಯ್ಕೆ ಮಾಡ್ಕೊಳ್ತೀನಿ ಅನ್ನೋದ್ರೆ ಅಲ್ಲಿ ಇಲ್ಲಿ ನೀವು ಚೆನ್ನೈಯನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಬರೋಲ್ಲ. ಇಲ್ಲಿ ನೀವು ಏನು ಯಾವ ಜೂನನ್ನು ಫಿಕ್ಸ್ ಮಾಡ್ಕೊಂಡಿರ್ತೀವಿ ಅದೇ ಜೂನಲ್ಲಿ ನಿಮ್ಮದು ಫಿಕ್ಸ್ ಇರ್ತದೆ. ಅದನ್ನು ಹೊರತುಪಡಿಸಿ ಏನಾದರೂ ಸಣ್ಣ ಪುಟ್ಟ ಬದಲಾವಣೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ಅದೇ ರೀತಿ ನಾ ಹೇಳಿದೆ, ಈಗ ಅದಕ್ಕೂ ಸಂಬಂಧಿಸಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಇಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೂ ಜೂನನ್ನು ಚೇಂಜ್ ಮಾಡೋಕ್ಕೆ ಬರಲ್ಲ, ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ನಾ ಆಲ್ರೆಡಿ ಹೇಳಿದೆ, ಅಮೌಂಟನ್ನು ಯಾವುದೇ ಒಂದು ವರ್ಗವನ್ನು ಲೆಕ್ಕಿಸದೆ ಎಲ್ಲರೂ ಕೂಡ ಪೇಮೆಂಟನ್ನು ಮಾಡಬೇಕಂತ ಕೂಡ ಹೇಳಿರ್ತದೆ. ಸ್ನೇಹಿತರೆ, ಇಲ್ಲಿ ಬಿಡಿ, ಅಭ್ಯರ್ಥಿಯು ತನ್ನ ಸಮುದಾಯವನ್ನು ಅಂದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಇದ್ದ ಏನಂದ್ರೆ ಅಂದ್ರೆ ಅವರು ಜನರಲ್ ಕ್ಯಾಟಗರಿಗೆ ಬರಬೇಕಾಗಿತ್ತಪ್ಪ ಅಂದ್ರೆ, ಒ ಬಿ ಸಿ ಕ್ಯಾಟಗರಿಗೆ ಬರಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ನೀವು ನೋಡಿರ್ಬೋದು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಮಾತ್ರ ಪೇಮೆಂಟ್ ಮಾಡೋದು ಇತ್ತು. ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿ ಜನರಲ್ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇತ್ತು. ಅದಕ್ಕಾಗಿ ನೀವೇನಾದರೂ ಬೇರೆ ಕ್ಯಾಟಗರಿಗೆ ನೀವೇನಾದರೂ ಚೇಂಜ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿ ನೀವು ಎಸ್ ಸಿ ಅಭ್ಯರ್ಥಿ ಜನರಲ್ ಕ್ಯಾಟಗರಿಗೆ ಏನಾದರೂ ಕಾಸ್ಟನ್ನು ಅಥವಾ ನಿಮ್ಮದು ಜಾತಿಯನ್ನು ಚೇಂಜ್ ಮಾಡ್ಕೊಂಡ್ರಪ್ಪ ಅಂದ್ರೆ, ಅಥವಾ ನೀವು ಹಾಕುವಾಗ ತಪ್ಪು ಹಾಕಿದ್ರಂದ್ರೆ ಅವಾಗ ಚೇಂಜ್ ಮಾಡಿದ್ರಂದ್ರೆ ಇಲ್ಲಿ ನೀವು ಮತ್ತೆ ಎರಡು ನೂರ ಐವತ್ತು ರೂಪಾಯಿನ ಪೇ ಮಾಡಬೇಕಾಗ್ತದೆ. ಯಾಕಪ್ಪ ಅಂದ್ರೆ ರೂಲ್ಸ್ ಪ್ರಕಾರ ಇಲ್ಲಿ ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರ್ತದೆ. ಅದಕ್ಕೆ ಇಲ್ಲಿ ನೀವು ಇಲ್ಲಿ ಐದುನೂರು ರೂಪಾಯಿನ ಪೇ ಮಾಡಬೇಕಾಗ್ತದೆ. ಇಲ್ಲ ಅರ್ಥ ಆಯ್ತಂತ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ಕ್ಯಾಟಗರಿಯನ್ನು ಚೇಂಜ್ ಮಾಡಿದ್ರೆ ಇಲ್ಲಿ ನೀವು ಮತ್ತೆ ಅಡಿಷ್ನಲ್ ಅಮೌಂಟನ್ನು ಪೇ ಮಾಡಬೇಕಾಗಿರ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಯಾವುದೇ ಅದೇ ರೀತಿ ಒಬ್ಬ ಅಭ್ಯರ್ಥಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದು ಅಥವಾ ಅಂಗವಿಕಲ ಅಭ್ಯರ್ಥಿ ಆಗಿದ್ದು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಆಗಿದ್ರು, ನಾನು ಏನು ಆಲ್ರೆಡಿ ಇದನ್ನು ಹೇಳಿದ್ನಲ್ಲ, ಇದೇ ರೀತಿ ಪ್ರೊಸೆಸ್ ಇರ್ತದೆ. ಇಲ್ಲಿ ನಿಮ್ದು ಏನಾದರೂ ಕಾಸ್ಟನ್ನು ಚೇಂಜ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಎರಡು ನೂರ ಐವತ್ತು ರೂಪಾಯಿನ ಮತ್ತೆ ಎಕ್ಸ್ಟ್ರಾನ ಪೇ ಮಾಡಬೇಕಾಗ್ತದೆ. ಅಥವಾ ನೀವು ಡೌನ್ ಗ್ರೇಡ್ ಆದ್ರಪ್ಪ ಅಂದ್ರೆ ನಿಮ್ಮದು ಎಕ್ಸಾಮನ್ನು ಬರೀತಿರಲ್ಲ, ಬರೀದಾದ್ಮೇಲೆ ಆ ಒಟ್ಟು ಅಮೌಂಟನ್ನು ಕೂಡ ನಿಮಗೆ ಹೊಳ್ಳಿ ರಿಟರ್ನ್ ಮಾಡ್ತಾರೆ.
ಇಲ್ಲಿ ಯಾಕಪ್ಪ ಅಂದ್ರೆ ನಾವು ಜನರಲ್ ಕೆಟಗರಿ ಹಾಕಿದ್ದೀವಿ ರೀ, ನಮ್ಮದು ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಇದ್ದೀವಿ ರೀ ನಾವು, ಅದಕ್ಕಾಗಿ ನಮ್ದು ಎರಡು ನೂರ ಐವತ್ತು ರೂಪಾಯಿ ಪೇ ಮಾಡ್ತಾರೆ ಇಲ್ಲ ಅಂತ ಕೇಳ್ತಿರ್ತೀರಿ ಒಬ್ಬೊಬ್ಬರು. ಅದು ನಿಮ್ಮದು ಎಕ್ಸಾಮನ್ನು ಬರೆದ ತಕ್ಷಣ ನಿಮ್ಮದು ಅಮೌಂಟನ್ನು ಹಾಕ್ತಾರೆ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ನೀವು ಅಕೌಂಟ್ ಡೀಟೇಲ್ಸನ್ನು ಕೊಟ್ಟಿರ್ತೀರಿ. ಇನ್ನು ನೆಕ್ಸ್ಟ್ ಅದಕ್ಕೆ ಸಂಬಂಧಿಸಿದ ನೋಡ್ಬೋದು, ಇಲ್ಲಿ ಪ್ರತಿ ಸಂದರ್ಭಕ್ಕೂ ಮಾರ್ಪಾಡು ಶುಲ್ಕವನ್ನು ಪಾವತಿಸಿದ ನಂತರ ಆನ್ಲೈನ್ ಅರ್ಜಿಯ ಮಾರ್ಪಾಡುಗಳು ಎಷ್ಟು ಬೇಕಾದರೂ ಮಾಡ್ಬೋದು. ಇಲ್ಲಿ ಅಮೌಂಟನ್ನು ಪೇ ಮಾಡಿದರೆ ಮಾತ್ರ ನೀವು ಇಲ್ಲಿ ಎಡಿಟನ್ನು ಮಾಡ್ಕೋಬೋದಾಗಿರ್ತದೆ, ತಿಳಿತಲ್ಲ? ಇನ್ನು ಅದೇ ರೀತಿ ನೋಡ್ಬೋದು, ಆನ್ಲೈನ್ ಅರ್ಜಿಗೆ ಆನ್ಲೈನ್ ಮಾರ್ಪಾಡುಗಳು ಮಾರ್ಪಾಡು ಶುಲ್ಕದ ಪಾವತಿಯೊಂದಿಗೆ ಅರ್ಜಿ ಶುಲ್ಕದ ಪಾವತಿ ದಿನಾಂಕ ಹತ್ತು ದಿನಾಂಕದ ನಂತರ ಹತ್ತು ದಿನಗಳವರೆಗೆ. ಅಂದರೆ ಇಲ್ಲಿ ಇದನ್ನು ಆಲ್ರೆಡಿ ಮೊದಲು ಡೇಟ್ ಕೊಟ್ಟಿದ್ರು, ಆ ಡೇಟ್ ಕೂಡ ಇಲ್ಲಿ ಎಕ್ಸ್ಚೇಂಜ್ ಮಾಡಿದ್ದಾರೆ. ಹಾಗಿದ್ರೆ ಈಗ ಯಾವ ಹೊಸ ಡೇಟ್ ಯಾವುದನ್ನು ಬಿಟ್ಟಾರಂತ ನೋಡಿದರೆ ಸ್ನೇಹಿತರೆ, ನಿನ್ನೆ ತಾನೇ ಅಂದರೆ ಇದಕ್ಕೆ ಸಂಬಂಧಿಸಿದಂತೆ ಆನ್ಲೈನ್ ಅರ್ಜಿ ಮತ್ತು ಪೇಮೆಂಟ್ದು ಎಲ್ಲ ಡೀಟೇಲ್ಸ್ ಕೂಡ ಮುಗಿತಿ. ಇಂದಿನಿಂದ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮಗೆ ಟೈಮನ್ನು ಕೂಡ ಕೊಟ್ಟಿರ್ತಾರೆ. ಇಷ್ಟರ ಒಳಗಡೆ ನೀವು ನಿಮ್ದು ಯಾವುದೇ ರೀತಿಯ ಮಾರ್ಪಾಡು ಅಥವಾ ಎಡಿಟನ್ನು ಮಾಡ್ಕೋಬೋದಾದರೂ ಕೂಡ ಇಲ್ಲಿ ಟೈಮ್ ಇರ್ತದೆ, ನೀವು ಕೂಡ ಹೋಗಿ ಎಡಿಟನ್ನು ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ನೀವೇನಾದರೂ ಅರ್ಜಿ ಸಲ್ಲಿಸುವಾಗ ಇಲ್ಲಿರುವ ಏನಾರ ಅದಾವಲ್ಲ ಇವನನ್ನು ವಿಶೇಷವಾಗಿ ಏನಪ್ಪ ಅಂದ್ರೆ ಫೋಟೋನ ಅಪ್ಲೋಡ್ ಮಾಡುವಾಗ ಟೋಪಿಗೆ ಹಾಕ್ಕೊಂಡಿದ್ರ ಅಥವಾ ಕ್ಯಾಪನ್ನು ಹಾಕ್ಕೊಂಡಿದ್ರ ಅಥವಾ ನಿಮ್ದು ಏನಾದರೂ ಗ್ಲಾಸ್ ಸನ್ ಗ್ಲಾಸನ್ನು ಅಥವಾ ಶೋಕಿ ಗ್ಲಾಸನ್ನು ಹಾಕ್ಕೊಂಡಿದ್ರೆ ಅಂಥವು ಏನಾದರೂ ಫೋಟೋ ಅಪ್ಲೋಡ್ ಮಾಡಿದ್ರೆ ಅಥವಾ ಸ್ಪಷ್ಟವಾದ ಫೋಟೋವನ್ನು ಇರದೇ ಇದ್ರೆ ಅದನ್ನು ಕೂಡ ನೀವು ಇಲ್ಲಿ ಚೇಂಜ್ ಮಾಡ್ಕೋಬೋದಾಗಿರ್ತದೆ. ಯಾಕಪ್ಪ ಅಂದ್ರೆ ನೀವು ಎಕ್ಸಾಮ್ ಬರೆಯೋಕೆ ಹೋಗಿ ಬಂದಾಗ ಅಲ್ಲಿ ನೀವೇ ಹೌದಲ್ಲ ತಾರು ಫೋಟೋನ ನೋಡಿ ಕನ್ಫರ್ಮ್ ಮಾಡ್ಕೋತಾರೆ. ಅದಕ್ಕಾಗಿ ಇಲ್ಲಿ ನಿಮ್ದು ಏನಾದರೂ ತಪ್ಪಾಗಿ ಫೋಟೋವನ್ನು ಏನಾದರೂ ಹಾಕಿದ್ರಪ್ಪ ಅಂದ್ರೆ ಇಲ್ಲಿ ನೋಡ್ಕೋಬೋದು ಏನೇನೆಲ್ಲ ಅದಂತ. ಇಂಥ ಕಾರಣ ಇರುವ ನಿಮ್ಮ ಫೋಟೋ ಏನಾದರೂ ಅಪ್ಲೋಡ್ ಆಗಿತ್ತಂದ್ರೆ ಅದನ್ನು ಕೂಡ ನೀವು ಇಲ್ಲಿ ಚೇಂಜ್ ಮಾಡಬೇಕಾಗ್ತದೆ. ಅಂದ್ರೆ ಮೊಬೈಲ್ ಮೂಲಕ ತೆಗೆದಿದ್ದು ಫೋಟೋ ಹಿಂದೆ ಬ್ಯಾಕ್ಗ್ರೌಂಡ್ ವೈಟ್ ಇರದೇ ಇರೋದು ಫೋಟೋ, ಅದೇ ರೀತಿಯಿಂದ ಹಾಫ್ ಅಷ್ಟೇ ಮುಖ ಕಾಣುವಂಥ ಫೋಟೋ ಆಗಿರ್ಬೋದು. ಅದೇ ರೀತಿ ನೀವು ಇಲ್ಲಿ ಶೋಕಿ ಏನರ ಪ್ಯಾಷನ್ಕಾಗಿ ನಿಂತಿರೋಂಥ ಅಂಥ ಫೋಟೋಗಳು ಏನಾದರೂ ಅಪ್ಲೋಡ್ ಮಾಡಿದ್ರಂದ್ರೆ ಅಂಥ ಫೋಟೋವನ್ನು ನೀವು ಇಲ್ಲಿ ತೆಗೆದು ಹೊಸ ಅಂದ್ರೆ ಹಿಂದೆ ವೈಟ್ ಇರ್ಬೇಕು ನಿಮ್ಮದು ವೈಟ್ ಬ್ಯಾಕ್ಗ್ರೌಂಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಮುಖ ಸರಿಯಾಗಿ ಕಾಣುವಂಥ ಫೋಟೋನ ಹಾಕಬೇಕು. ನೀವು ಕ್ಯಾಮ್ರಾದಲ್ಲಿ ತೆಗ್ಸಿರ್ತೀರಲ್ಲ ಫೋಟೋಶಾ ಫೋಟೋಶಾಪ್ನಲ್ಲಿ ಹೋಗಿ ಅಂಥ ಫೋಟೋನ ಅಪ್ಲೋಡ್ ಮಾಡಿದ್ರೆ ಯಾವುದೇ ರೀತಿಯ ಇಲ್ಲಿ ನಿಮಗೆ ಪ್ರಾಬ್ಲಮ್ ಅಂತೂ ಆಗಲ್ಲ. ಒಂದು ವೇಳೆ ನೀವೇನಾದರೂ ಸರಿಯಾದ ರೀತಿಯಲ್ಲಿ ಅವನನ್ನು ಅಪ್ಲೋಡ್ ಮಾಡದೇ ಇದ್ದರೆ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಇಲ್ಲಿ ಅದನ್ನು ಕೂಡ ತೋರಿಸ್ತೀವಿ, ಅಪ್ಲಿಕೇಶನ್ ಯಾವ ಕಾರಣಕ್ಕೆ ರಿಜೆಕ್ಟ್ ಆಗ್ತದೆ ಅಂಥೇಳಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ, ಅಪ್ಲಿಕೇಶನ್ ರಿಜೆಕ್ಟ್ ಆಗಲು ಮುಖ್ಯ ಕಾರಣಗಳು ಯಾವಂತ ನೋಡಿದರೆ, ತಿರಸ್ಕರಿಸಿದ ಅರ್ಜಿಗಳ ವಿವರವನ್ನು ಆನ್ಲೈನ್ ಅರ್ಜಿ ವೆಬ್ಸೈಟ್ನಲ್ಲಿ ಲಾಗಿನ್ ಮಾಡೋ ಮೂಲಕ ವೀಕ್ಷಿಸಬಹುದಾಗಿರ್ತದೆ. ನಿರಾಕರಣೆ ಕಾರಣಗಳು ತಿಳಿರದ ನೋಡಿ. ಜೊತೆಗೆ ಇದು ಅಂತಿಮ ಮತ್ತು ಬದ್ಧವಾಗಿರ್ತದೆ. ಈ ವಿಷಯದ ಕುರಿತು ಯಾವುದೇ ಹೆಚ್ಚಿನ ಪತ್ರ ವ್ಯವಹಾರವನ್ನು ಪರಿಗಣಿಸಲಾಗುವುದಿಲ್ಲ. ಅರ್ಜಿಗಳನ್ನು ತಿರಸ್ಕರಿಸಲು ಕಾರಣ ಏನಪ್ಪ ಅಂದ್ರೆ ಪರೀಕ್ಷಾ ಶುಲ್ಕವನ್ನು ಮರುಪಾವತಿಸಿ ಆಗುವುದಿಲ್ಲ. ನೀವೇನಾದರೂ ಅರ್ಜಿ ರಿಜೆಕ್ಟ್ ಆದಂದ್ರೆ ಆ ಹಣವನ್ನು ಕೂಡ ನಿಮಗೆ ಏನಕ್ಕೆ ಪೇ ಮಾಡಿರ್ತಲ್ಲ ಐದುನೂರು ಎರಡುನೂರ ಐವತ್ತು, ಅದನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ನೀಡುವುದಿಲ್ಲ. ಅಭ್ಯರ್ಥಿಗಳಿಗೆ ಅವರ ನೋಂದಾಯಿತ ಮೊಬೈಲ್ ಸಂಖ್ಯೆಗಳು ಮತ್ತು ಇಮೇಲ್ I ಡಿಗಳು ಎಸ್ ಎಮ್ ಎಸ್ ಮೂಲಕ ನಿಮ್ಮದು ಏನೆಲ್ಲ ಅಪ್ಲಿಕೇಶನನ್ನು ಹಾಕುವಾಗ ಏನಾದರೂ ತಪ್ಪು ಮಾಡಿದ್ರಂದ್ರೆ ಅಥವಾ ರಿಜೆಕ್ಟ್ ಆಗಿತ್ತಂದ್ರೆ ಅದು ನಿಮಗೆ ಡೀಟೇಲ್ ಆಗಿ ನಿಮಗೆ ಇಲ್ಲಿ ಫೋನ್ ನಂಬರ್ಗೆ ಅಥವಾ ಇಲ್ಲ ಅಂದರೆ ಇಮೇಲ್ I ಡಿಗೆ ಕೂಡ ನಿಮಗೆ ಇದು ಬರ್ತದೆ. ಯಾವುದೇ ಕಾರಣಕ್ಕೂ ಅಂಚೆ ಮೂಲಕ ನಿಮಗೆ ಇದನ್ನು ಕಳಿಸಲಾಗುವುದಿಲ್ಲ. ಸ್ನೇಹಿತರೆ, ಅರ್ಜಿಯನ್ನು ರಿಜೆಕ್ಟ್ ಮಾಡಲು ಕಾರಣಗಳು ನೋಡಿದ್ರೆ ನಾನು ಆಲ್ರೆಡಿ ಹೇಳಿದೆ, ಫೋಟೋನ ಯಾವ ರೀತಿ ಹೇಳ್ಬೇಕಂತ ಅದು ಒಂದು ಕೂಡ ಇಲ್ಲಿ ನಿಮ್ದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡೋಕೆ ಅದು ಒಂದು ಕಾರಣ ಆಗಿರುತ್ತೆ. ಅದೇ ರೀತಿ ನೋಡ್ಕೋಬೋದು, ಅಮಾನ್ಯ ಸಹಿಯನ್ನು ಕೂಡ ಇಲ್ಲಿ ಅವರು ಇಲ್ಲಿ ನಿಮ್ದನ್ನು ಅಪ್ಲಿಕೇಶನ್ ರಿಜ ರಿಜೆಕ್ಟ್ ಮಾಡಲು ಕೂಡ ಇದು ಒಂದು ಕೂಡ ಉದಾಹರಣೆ ಆಗಿರ್ತದೆ. ಕೈ ಬರೋದ ಬದಲಿಗೆ ಬ್ಲಾಕ್ ಅಥವಾ ದೊಡ್ಡ ಅಕ್ಷರಗಳ ಬಳಕೆ, ಕಳಪೆ ಇಲ್ಲಿ ಏನಾದರೂ ಸಹಿ ಮಾಡಿದ್ರಪ್ಪ ಅಂದ್ರೆ ಅಂಥ, ಅಥವಾ ಅದೇ ರೀತಿ ಅಪೂರ್ಣ ಚಿತ್ರ, ಅಪೂರ್ಣ ಸಹಿಗಳು, ಸಹಿ ಹೊರತುಪಡಿಸಿ ಬೇರೆ ಚಿತ್ರ ಅಲ್ಲಿ ಯಾವುದೇ ಕಾರಣಕ್ಕೂ ಇರಬಾರ್ದು. ಇಲ್ಲಿ ವೈಟ್ ಇದರಲ್ಲಿ ಹಿಂಗೆ ನೀವು ಸಹಿ ಮಾಡಿದ್ರಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆದರೆ ಅದರ ಹಿಂದೆ ಏನಾದರೂ ಇದ್ದಪ್ಪ ಅಂದ್ರೆ ನಿಮ್ಮದಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತದೆ. ಸ್ನೇಹಿತರೆ, ಅದೇ ರೀತಿ ಅಪೂರ್ಣ ಅಥವಾ ತಪ್ಪಾಗಿ ಏನಾದರೂ ಅರ್ಜಿನ ಏನಾದರೂ ನೀವು ಅಪ್ಲಿಕೇಶನ್ನ ಹಾಕಿದ್ರಪ್ಪ ಅದು ಕೂಡ ನಿಮ್ಮದು ರಿಜೆಕ್ಟ್ ಆಗ್ತದೆ. ಇಲ್ಲಿ ಪೇಮೆಂಟ್ ಮಾಡಿ ಕೂಡ ನೀವು ಅಲ್ಲಿ ಏನಾದರೂ ತಪ್ಪು ತಪ್ಪಾಗಿ ಏನಾದರೂ ಡೀಟೇಲ್ಸ್ ಕೊಟ್ಟಿದ್ರಂದ್ರೆ ಅದು ಕೂಡ ಅರ್ಜಿ ರಿಜೆಕ್ಟ್ ಆಗುತ್ತೆ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ಏನಾದರೂ ತಪ್ಪುಗಳಾಗಿದ್ದಪ್ಪ, ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಆದಷ್ಟು ಹೋಗಿ ನಿಮ್ಮ ಅಪ್ಲಿಕೇಶನ್ನ ಎಡಿಟ್ ಮಾಡಿಸಿಕೊಳ್ಳಿ. ಅದೇ ರೀತಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕದಂದು ನಿಗದಿತ ಅರ್ಹತೆ ಇಲ್ಲದೇ ಇದ್ದರೆ, ನಿಮ್ಮದು ಏನಾದರೂ ನೀವು ಅರ್ಜಿನ ಸಲ್ಲಿಸೋದರ ಒಳಗಾಗಿ ನಿಮಗೆ ಹದಿನೆಂಟು ವರ್ಷ ಆಗದೇ ಇದ್ದರೆ, ಅದೇ ರೀತಿ ನಿಮ್ಮದು S S L C marks card ಬರದೇ ಇದ್ದರೆ ಅಂಥ ಅಭ್ಯರ್ಥಿಗಳು ಕೂಡ ಇಲ್ಲಿ ರಿಜೆಕ್ಟ್ ಆಗ್ತೀರಿ. ಅದೇ ರೀತಿ ವಯಸ್ಸಾದ ಮತ್ತು ಅಪ್ರಾಪ್ತ ವಯಸ್ಸ ಜ ಜನ್ಮ ದಿನಾಂಕನ ಆಲ್ರೆಡಿ ಹೇಳಿದೆ, ವಯಸ್ಸಾಗದೇ ಇದ್ದರೂ ಕೂಡ ನಿಮ್ಮದಿಲ್ಲಿ ತಪ್ಪಾಗಿ ಭರ್ತಿ ಮಾಡಿದರೆ ಅದನ್ನು ಕೂಡ ಅರ್ಜಿನ ರಿಜೆಕ್ಟ್ ಮಾಡಲಾಗ್ತದೆ. ಅದೇ ರೀತಿ ಯಾವುದೇ R R B R R ಸಿಯ ಡಿ ಡಿ ಬೋರ್ಡಿಂತ್ರ ನೀವು ಪಟ್ಟಿಯಲ್ಲಿ ಏನಾದರೂ ಡಿಪಾರ್ ಆಗಿದ್ರಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ಕೂಡ ಇಲ್ಲಿ ನಿಮ್ಮದು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಭಾರತ ಸರ್ಕಾರ, ಅದೇ ರೀತಿ ರಾಜ್ಯ ಸರ್ಕಾರ, ಪಿ ಎಸ್ ಯು, ಇತರೆ ಯಾವುದೇ ಯಾವುದೇ ಇತರ ಸರ್ಕಾರಿ ಸಂಸ್ಥೆಗಳಿಂದ ಸೇವೆಯಲ್ಲಿ ವಜಾಗೊಂಡಿದ್ದರು, ಇಲ್ಲಿ ಕೂಡ ಸಸ್ಪೆಂಡ್ ಆಗಿದ್ದು ಡಿಪಾರ್ ಆಗಿದ್ರೆ ಇಂಥ ಅಭ್ಯರ್ಥಿಗಳು ಕೂಡ ಇಲ್ಲಿ ನಿಮ್ಮದು ಏನು ಅಪ್ಲಿಕೇಶನ್ ಇರ್ತಾರ ಅವನ್ನ ರಿಜೆಕ್ಟ್ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೆ ಇಲ್ಲಿ ಯಾವ ಕಾರಣಕ್ಕೆ ಇಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಕ್ಕೋ, ಅದೇ ರೀತಿ ಏನೇನೆಲ್ಲ ನೀವು ಇಲ್ಲಿ ಅಪ್ಲಿಕೇಶನ್ನ ಎಡಿಟ್ ಮಾಡಬೇಕಂತೇಳಿ ಎಲ್ಲ ಸಂಪೂರ್ಣವಾದ ಮಾಹಿತಿನ ಇದರಲ್ಲಿ ತಿಳಿಸ್ಕೊಟ್ಟು, ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ತಪ್ಪದೆ ಅಂತ ಲೈಕ್ ಮಾಡಿ. ಅದೇ ರೀತಿ ವಿಡಿಯೋಗೆ ನಿಮ್ದು ಏನಾದರೂ ಟ್ಯಾಂಕ್ಸನ್ನು ಹೇಳ್ತಿದ್ರಪ್ಪ ಅಂದ್ರೆ ಅಲ್ಲಿ thanks ಬಟನನ್ನು ಒತ್ತಿ ಅಲ್ಲಿ ಕೂಡ ನಿಮಗೆ ಎಷ್ಟು ಅಮೌಂಟನ್ನು ಶೇರ್ ಮಾಡೋದು ಅಷ್ಟು ಕೂಡ ನೀವು ಇಲ್ಲಿ ಅಮೌಂಟನ್ನು ಕೂಡ ಇಲ್ಲಿ ಶೇರ್ ಮಾಡ್ಬೋದಾಗಿರ್ತದೆ.
ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಟಾಪಿಕನ್ನು ಕವರ್ ಮಾಡಿರೋ ನೋಟ್ಸ್ ಬೇಕಾಗಿತ್ತಂದ್ರೆ ಕೇವಲ ಎರಡುನೂರು ರೂಪಾಯಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಇದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅದೇ ರೀತಿ ನಿಮಗೆ ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸನ್ನು ಕೊಡ್ತಾರೆ. ಕೇವಲ ಎರಡುನೂರು ರೂಪಾಯಿಗಾಗಿ ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ನಿಮಗೆ ರೀಸನಿಂಗು, ಮ್ಯಾಥಮೆಟಿಕ್ಸು, ಅದೇ ರೀತಿ ವಿಜ್ಞಾನಕ್ಕೆ ಸಂಬಂಧಿಸಿದ ಎಲ್ಲ ನೋಟ್ಸ್ಗಳನ್ನು ಕೂಡ ಇಲ್ಲಿ ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಾರೆ ಈ ನಂಬರನ್ನು ಸಂಪರ್ಕಿಸಿ ನೀವು ಇಲ್ಲಿ ನೋಟ್ಸನ್ನು ಪಡಿಬೋದಾಗಿರ್ತದೆ. ಸ್ನೇಹಿತರೆ, ಇದು ನೋಟ್ಸಿನ ಬೆಲೆ ಬಂದು ಎರಡುನೂರು ರೂಪಾಯಿ ಇರ್ತದೆ. ಇಂಟ್ರೆಸ್ಟ್ ಇರುವ ಅಭ್ಯರ್ಥಿಗಳು ಮಾತ್ರ ಈ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.